Hi all, welcome back to my channel. ಇದು ಶಿವರಾತ್ರಿ ಹಬ್ಬದ ಹಿಂದಿನ ದಿನದ ವ್ಲಾಗು. Tuesday ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಇಡ್ಲಿ ಹಾಗೆ ಹೆಸರುಬೇಳೆ ನುಗ್ಗೆ ಸೊಪ್ಪನ್ನ ಹಾಕಿ ದಾಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ಹಿಟ್ಟನ್ನೆಲ್ಲ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಈಗ ದಾಲ್ಗೆ ಹೆಸರುಬೇಳೆನ ತೊಳೆದು ಅದಕ್ಕೆ ಎರಡು ಟೊಮೊಟೊನ ಕಟ್ ಮಾಡಿ ಹಾಕಿ, ಜೊತೆಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಿ ತ್ರೀ ಟು ಫೋರ್ ವಿಜಿಲ್ಸು ಕೂಗಿಸ್ಕೊಳ್ತಾ ಇದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ನಮ್ಮ ಹಿತ್ತಲಲ್ಲಿ ನುಗ್ಗೆ ಸೊಪ್ಪನ್ನ ಕಿತ್ಕೊಬರೋಣ ಅಂತ ಹೇಳಿ ಹೋದೆ. ಕಿತ್ಕೊಂಡು ಬಂದು ಸೊಪ್ಪನ್ನೆಲ್ಲ ಬಿಡಿಸಿಟ್ಕೊಂಡು ತೊಳೆದು ಎತ್ತಿಟ್ಕೊಂಡೆ. ನಂತರ ಇನ್ನೊಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ, ಜೀರಿಗೆ, ಈರುಳ್ಳಿ ಹಾಗೆ ನುಗ್ಗೆ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ಬೇಯಿಸ್ಕೊಂಡಿರ್ತಕ್ಕಂಥ ಹೆಸರುಬೇಳೆ, ಟೊಮೊಟೊ ಹಾಗೆ ಹಸಿಮೆಣ್ಸಿನ್ಕಾಯಿನ ಮ್ಯಾಶ್ ಮಾಡಿ ಇದರೊಳಗಡೆಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿ ಮತ್ತು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಅದು ರೆಡಿ ಆಗೋಷ್ಟರಲ್ಲಿ ಇಡ್ಲಿಗೆ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣ ಸೇರಿಸ್ತಾ ಇದ್ದೀನಿ. ಪ್ಲೇಟ್ಸ್ಗೆಲ್ಲ ಎಣ್ಣೆ ಸವರ್ಕೊಂಡು ಹಿಟ್ಟನ್ನ ಹಾಕಿ ಇಡ್ಲಿ ಬೇಯೋದಕ್ಕೆ ಇಟ್ಟೆ. ನಂತರ ಅಷ್ಟರಲ್ಲಿ ದಾಲ್ ಕೂಡ ರೆಡಿಯಾಗಿತ್ತು. ಮಕ್ಕಳಿಗೆ ಹಾಕ್ಕೊಟ್ಟು ಅವರು ತಿಂದು ಅವ್ರ ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿದ ಮೇಲೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಅಂತ ಹೇಳಿ ಮಸೊಪ್ಪು ಹಾಗೆ ಮುದ್ದೆ ಮಾಡಿದ್ದೆ. ಆ ವಿಡಿಯೋನ ನಾನು ಶೂಟ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇಲ್ಲಿ ಆ್ಯಡ್ ಮಾಡಿಲ್ಲ. ನಂತರ ಮನೆ cleaning ಕೆಲಸನೆಲ್ಲ ಮಾಡ್ಕೊಳ್ತಾ ಇದ್ನಲ್ಲ, ಎಲ್ಲ cleaning ಸಹ ಮುಗ್ದಿತ್ತು. kitchen ದು, ರೂಮ್ಗಳದ್ದು, ಹಾಲು ಹಾಗೆ ಹೊರಗಡೆ ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಮನೆ ಒಂದನ್ನು ಬಾಕಿ ಉಳಿಸ್ಕೊಂಡಿದ್ದೆ, ಅದನ್ನು ಸಹ ಈಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೇಲಿರ್ತಕ್ಕಂಥ ಪೂಜಾ ಸಾಮಗ್ರಿಗಳನ್ನೆಲ್ಲ ಹೊರಗಿಟ್ಟು ಅವನ್ನೆಲ್ಲ ತೊಳ್ಕೊಂಡೆ. ದೇವ್ರ ಸಾಮಾನುಗಳನ್ನ ತೊಳ್ಕೊಳ್ಳೋದಕ್ಕೆ ನಾನಿಲ್ಲಿ ಯಾವುದೇ ಥರದ ಲಿಕ್ವಿಡ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ. ಸಬೀನಾ ಪೌಡರ್ನ ಮಾತ್ರ ಯೂಸ್ ಮಾಡಿ ತೊಳ್ಕೊಳ್ತಾ ಇದ್ದೀನಿ. ಹಿತ್ತಾಳೆ ಪಾತ್ರೆಗಳನ್ನ ಸ್ವಲ್ಪ ಹುಣಸೆಹಣ್ಣನ್ನ ಹಾಕಿ ತೊಳ್ಕೊಂಡು ಜೊತೆಗೆ ಈ ಸಬೀನಾ ಪೌಡ್ರನ್ನ ಹಾಕಿ ತೊಳ್ಕೊಳ್ಳೋದ್ರಿಂದ ನೀಟಾಗಿ ವಾಶ್ ಮಾಡ್ಕೋಬಹುದು ಅಂತ ಹೇಳಿ ಇದನ್ನೇ ಮಾಡ್ಕೊಳ್ತೀನಿ ನಾನು. ಬೇರೆ ಯಾವುದೇ ರೀತಿ ಪೌಡರು ಲಿಕ್ವಿಡ್ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ದೀಪಗಳನ್ನ ಸ್ವಲ್ಪ ಸೋಪ್ ಹಾಕ್ಕೊಂಡು ವಾಶ್ ಮಾಡಿ ನಂತರ ಸಬೀನಾ ಪೌಡರ್ನ ಹಾಕಿ ತೊಳ್ಕೊಳ್ತೀನಿ.
ದೇವ್ರ ಪಾತ್ರೆನೆಲ್ಲ ತೊಳೆದಿದ್ದಾದಮೇಲೆ ದೇವ್ರ ಫೋಟೋಗಳು ಹಾಗೆ ದೇವ್ರ ಮನೆಯದು ಗೋಡೆಗಳನ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳಿ ಮೊದಲನೇದಾಗಿ ಫೋಟೋನೆಲ್ಲ ಒರೆಸ್ಕೊಂಡೆ. ನಂತರ ಟೈಲ್ಸು ಇದನ್ನೆಲ್ಲ ಒರೆಸ್ಕೊಂಡು ನೀಟ್ ಮಾಡಿಕೊಂಡೆ. ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ದೇವ್ರ ಪಾತ್ರೆಗಳನ್ನೆಲ್ಲ ಒಂದು ಬಟ್ಟೇಲಿ ಒರೆಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಎರಡು ಬಟ್ಟೆ ಇಟ್ಕೊಂಡಿದ್ದೀನಿ. ಒಂದನ್ನ ವಾಶ್ ಮಾಡೋದಕ್ಕೆ ಹಾಕಿದ್ರೆ ಇನ್ನೊಂದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಕ್ಲೀನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ದೇವ್ರ ಫೋಟೋಗೆಲ್ಲ ಬೊಟ್ಟಿಟ್ಕೊಳ್ತಾ ಇದ್ದೀನಿ. ಬೊಟ್ಟಿಟ್ಕೊಳ್ಳೋದಕ್ಕೆ ನಾನಿಲ್ಲಿ ವಿಭೂತಿನ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ಅರಿಶಿಣ ಮತ್ತು ಕುಂಕುಮನ ಇಡ್ತಾಯಿದ್ದೀನಿ. ಫೋಟೋಗೆ, ಕಳಸದ ಚೊಂಬಿಗೆ, ದೀಪಕ್ಕೆ ಎಲ್ಲ ಬೊಟ್ಟು ಇಟ್ಕೊಂಡಾದಮೇಲೆ ಹಾಗೆ ರೆಡಿ ಮಾಡಿ ಇಟ್ಟೆ. ಹೂವನ್ನ ಬೆಳಿಗ್ಗೆಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹೂ ಏನು ಮುಡ್ಸೋದಕ್ಕೆ ಹೋಗಲಿಲ್ಲ. ಹಾಗೆಯೇ ದೇವ್ರ ಮನೆ ಡೋರ್ಗೆ ಮೊದಲಿಗೆ ಒಂದು ಆರ್ಟಿಫಿಷಿಯಲ್ದು ತೋರಣ ಹಾಕಿದ್ದೆ. ಈಗ ಭತ್ತದ್ದು ತೋರಣ ಹಾಕೋಣ ಅಂತ ಹೇಳಿ ಒಂದು ಭತ್ತದ್ದು ತೋರಣನ ತೆಗೆದಿಟ್ಕೊಂಡಿದ್ದೆ. ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಲ್ಲ, ಲೋಕಲ್ ಶಾಪಲ್ಲಿ ತಗೊಂಡು ಇಟ್ಕೊಂಡಿದ್ದೆ. ಅದನ್ನು ಸಹ ಹಾಕಿ ಸೈಡಲ್ಲಿ ಒಂದು ಆರ್ಟಿಫಿಷಿಯಲ್ದು ಮಾಲೆನೂ ಕೂಡ ಹಾಕಿ ರೆಡಿ ಮಾಡಿದೆ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. cleaning ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ನಮ್ಮ ಹಿತ್ತಲಲ್ಲಿ ಕಾಕಡ ಹೂವು ಹಾಗೆಯೇ ಕನಕಾಂಬರ ಹೂವು ಬಿಟ್ಟಿತ್ತು. ಅದನ್ನು ಕಿತ್ಕೊಂಡು ಬಂದು ಫ್ರಿಜ್ನಲ್ಲಿಟ್ಟಿದ್ದೆ. ಅದನ್ನು ಫ್ರಿಜ್ನಿಂದ ತೆಗೆದು ಹೂವನ್ನೆಲ್ಲ ಕಟ್ಟಿ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ನಾಲ್ಕೂವರೆ ಆಗಿತ್ತು. ಹಾಲು ಕರೆದು ಡೈರಿಗೆ ಹಾಕಿ ಅತ್ತೆ ಮಾವನಿಗೆ ಕಾಫಿ ಮಾಡಿಕೊಟ್ಟು ಅಷ್ಟರಲ್ಲಿ ಮಕ್ಕಳು ಸಹ ಸ್ಕೂಲಿಂದ ಬಂದರು. ಅವ್ರನ್ನೂ ಫ್ರೆಶ್ ಅಪ್ ಮಾಡಿ ಅವ್ರಿಗೆ ಹೋಮ್ವರ್ಕ್ ಮಾಡಿಸಿ ರಾತ್ರಿ ಊಟಕ್ಕೆ ಉಪ್ಸಾರು ಹಾಗೆ ಮುದ್ದೆ ಮಾಡಿದ್ದೆ. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.